ನಮಸ್ಕಾರ ಎಲ್ಲರಿಗೂ, welcome back to Bhoomi Shetty's YouTube channel. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನಾನು ಯಾವುದೇ ವೀಡಿಯೋ ಹಾಕಿದ್ರು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನಮ್ಮ ಅಮ್ಮನ ಮನೇಲಿ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ. ಯಾಕೆಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಾಡಲ್ಲ ಅಮ್ಮ. ನನ್ನ ಮದುವೆ ಆದಾಗಿಂದನೂ ಅವರು ಚೇಂಜ್ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ನಾನು ಅತ್ತೆ ಮನೇಲಿ ಇರ್ತೀನಲ್ಲ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಸೊ ಹಾಗಾಗಿ ನಮ್ಮಮ್ಮ ಎರಡನೇ ವಾರ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಮಾಡೋಕ್ಕೆ ನನ್ನ ಮದುವೆ ಆದಾಗಿಂದ. ಹಾಗಾಗಿ ನಾವು ಅಷ್ಟೇ ಏನೇನು ಪ್ರಿಪೇರ್ ಮಾಡ್ಕೋಬೇಕು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ತುಂಬ thanks ನನಗೆ ಯೂಟ್ಯೂಬಲ್ಲೂ ಅಷ್ಟೇ, ಇನ್ಸ್ಟಾದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೀವು ಹಿಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ನನಗೂ ಒಂಥರ ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ನಿಜವಾಗ್ಲೂ ಖುಷಿ ಆಗ್ತಾಯಿದೆ, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much. ಇದೇ ಥರ ವೀಡಿಯೋಸ್ ಎಲ್ಲ ನಾನು ಬೇಗ ಬೇಗ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ನೀವು ಕೂಡ ಕಮೆಂಟ್ ಮಾಡಿ ಯಾವ ಥರ ವೀಡಿಯೋಸ್ ಬೇಕು ಏನು ಅಂತ, ನಾನು ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ವಿಡಿಯೋದಲ್ಲಿ ನನ್ನ ವಾಯ್ಸ್ ಸ್ವಲ್ಪ ಕ್ಲಿಯರಾಗಿಲ್ಲ, ನನಗೆ ಹುಷಾರಿಲ್ಲ ಸ್ವಲ್ಪ, ಹಾಗಾಗಿ ವಾಯ್ಸಲ್ಲಿ ಒಂಥರ ಟಯರ್ಡ್ ಆಗಿರೋ ಥರ ಅನಿಸ್ತಾ ಇದೆ. ಪ್ಲೀಸ್ ಇದೊಂದು ಸಲ ಅಡ್ಜಸ್ಟ್ ಮಾಡ್ಕೊಳ್ಳಿ ನನ್ನ ವಾಯ್ಸ್ನ. ನಿಮ್ದು ಏನಾದರೂ ಸಜೆಷನ್ಸ್ ಇದ್ದರೆ ನನಗೆ ಪ್ಲೀಸ್ ಹೇಳಿ. ಎಲ್ಲ ಸೀರೆ ಎಲ್ಲ ಸರಿ ಎಲ್ಲ ಮಾಡ್ಕೊಳ್ಳೋಣ ಅಂತೆಲ್ಲ ರೆಡಿ ಮಾಡ್ಕೊಂಡ್ವಿ ನಾನು ಅಮ್ಮ. ಸೆರಗೆಲ್ಲ ಆಗಿತ್ತು ಆಲ್ಮೋಸ್ಟು. ಇನ್ನು ಎಲ್ಲ ಬೇರೆ ಫುಲ್ ಎಲ್ಲ ಸೀರೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೆಲ್ಲ ಮಾಡ್ಕೊಂಡು ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ಇನ್ನೇನು ಸೀರೆದೆಲ್ಲ ಆಗಕ್ಕೆ ಬಂತು, ಅದಕ್ಕೆ ಎಲ್ಲ ಕರೆಕ್ಟಾಗಿ ನೆರಿಗೆ ಎಲ್ಲ ಸ್ಟಿಫಾಗಿರಲಿ ಅಂತ ಅಮ್ಮೆಲ್ಲ ಮಾಡ್ತಾಯಿದ್ರು. ಅದಕ್ಕೆಲ್ಲ ನಾನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ, ಕ್ಲಿಪ್ಸು ಅದು ಇದು ಕೊಟ್ಕೊಂಡು. ಆಮೇಲೆ ಇನ್ನು ಈ ಸಲ ನೋಡೋಣ, ಎಲ್ಲರೂ ಸ್ಟ್ಯಾಂಡ್ ಯೂಸ್ ಮಾಡ್ತಾರಲ್ಲ, ಮಾಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ಸ್ಟ್ಯಾಂಡ್ ಈ ಸಲ ಸ್ಟ್ಯಾಂಡಲ್ಲಿ ನೋಡೋಣ ಅಂತೇಳಿ ಸ್ಟ್ಯಾಂಡ್ ತಂದಿದ್ವಿ. ಸ್ಟ್ಯಾಂಡಿಗೆಲ್ಲ ಹೇಗೆ ಏನು ಅಂತೆಲ್ಲ ನೋಡ್ಕೊತಾ ಇದ್ವಿ, ಸೀರೆ ಹೆಂಗಿಟ್ರೆ ಹೆಂಗೆ ಬರುತ್ತೆ ಏನು ಅಂತೆಲ್ಲ. ಹಾಗಾಗಿ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಸುಮ್ಮನೆ ಇವಾಗ ಒಂದು ಐಡಿಯಾ ಬರುತ್ತಲ್ಲ, ಹೆಂಗಿಟ್ರೆ ಹಿಂಗೆ ಮಾಡಿದ್ರೆ ಹಿಂಗೆ ಹಿಂಗೆ ಅನಿಸುತ್ತೆ ಅಂತ. ಸೊ ಹಾಗಾಗಿ ಎಲ್ಲ ನೋಡ್ಕೊತಾ ಇದ್ವಿ ಕರೆಕ್ಟಾಗಿ. ಈ ಥರ ಮಾಡೋದಾ, ಇಲ್ಲಾಂದರೆ ಟೂ ಸ್ಟೆಪ್ಸ್ ಬರೋ ಥರ ಸೀರೆ ಉಡ್ಸೋದಾ, ಇಲ್ಲ ಬರೀ ಒಂದು ಸ್ಟೆಪ್ಪಿನ ಮಾಡೋದಾ ಅಂತೆಲ್ಲ ಅಂತ ಇಬ್ಬರಿಗೂ ಕನ್ಫ್ಯೂಸ್ ಆಗ್ತಿತ್ತು. ಸೊ ಅದಕ್ಕೆ ನೋಡೋಣ ಫಸ್ಟು ಹೆಂಗೆ ಇಟ್ಟರೆ ಹೆಂಗೆ ಕಾಣ್ಬೋದು ಅಂತ ಸುಮ್ಮನೆ ಹಾಗೆ ಕಾಯಿ ಹಾಗೆ ಅದಕ್ಕೇನು ನೀರೆಲ್ಲ ಹಾಕಿರಲಿಲ್ಲ ಕಳಸದ ಚೊಂಬಿಗೆ. ಹಾಗಾಗಿ ಸುಮ್ಮನೆ ಹಂಗೆ ಇಟ್ಟು ನೋಡ್ತಾಯಿದ್ವಿ, ಒಂದು ಡೆಮೋ ಥರ ಹೇಗೆ ಹೆಂಗೆ ಉಡ್ಸಿದ್ರೆ ಹೆಂಗೆ ಬರ್ಬೋದು ಅಂತೆಲ್ಲ ನೋಡ್ತಾಯಿದ್ವಿ ಸುಮ್ಮನೆ. ಆಮೇಲೆ ಅದು ಯಾಕೋ ನಮಗೆ ಸರಿ ಅನ್ನಿಸ್ತಾ ಇರಲಿಲ್ಲ, ಹೆಂಗೆ ಮಾಡೋದು ಏನು ಅಂತ. ಅದಕ್ಕೆ ನಾವು ಒಂದು ಸಲ ಹಂಗೆ ಮಾಡೋದು ಹಿಂಗೆ ಮಾಡೋದು, ಸೆರಗು ಆ ಕಡೆ ಸೈಡ್ ಹಾಕೋದು ಹಿಂಗೆ ಮಾಡ್ತಾಯಿದ್ವಿ. ಅದೇ ಆಯಿತು ಸ್ವಲ್ಪ ಹೊತ್ತು ಬರೀ.
ನಮ್ಮಮ್ಮಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾನೇ ಇರಲಿಲ್ಲ ಹೆಂಗೆ ಮಾಡಿದ್ರು ಅವರಿಗೆ. ಅವ್ರು ಹೆಂಗೆ ಅಂದ್ಕೊಂಡಿರ್ತಾರೆ ಅದೇ ಥರ ಬರಬೇಕು. ಅಲ್ಲಿ ತನಕ ಅವರು ಬಿಡೋದೇ ಇಲ್ಲ ಅದನ್ನು. ಆಮೇಲೆ ಅಂತೂ ಎಲ್ಲ ನೋಡ್ತಾಯಿದ್ರು, ಟ್ರೈ ಮಾಡ್ತಾಯಿದ್ರು ಹೆಂಗೆ ಮಾಡೋಣ ಅಂತೆಲ್ಲ. ಆಮೇಲೆ ಅದು ನಾವು ಅದು ಬ್ಲೌಸ್ ಪೀಸ್ ಹಾಕಿದ್ದೇ ಸರಿ ಆಗ್ತಾಯಿರಲಿಲ್ಲ. ಅದು ಅಲ್ಲಿ ಪಿನ್ ಹಾಕಕ್ಕೆ ಹೋದರೆ ಜಾರೋದು, ಮತ್ತು ಈ ಕಡೆ ಸೈಡ್ ಹಾಕಿದ್ರೆ ಜಾರ್ತಾಯಿತ್ತು. ಅದಕ್ಕೇ ಆಮೇಲೆ ಬಟ್ ಎಲ್ಲ ಬೇಗನೆ ಆಯಿತು ಸೀರೆದು ಎಲ್ಲದೂ. ಬಟ್ ನಮಗೆ ಅದು ಸರಿ ಅನಿಸ್ತಾ ಇರಲಿಲ್ಲ. ಮತ್ತು ಅದು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ದೇವರಿಗೆ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನೆಲ್ಲ ತೆಗ್ದು ಆಮೇಲೆ ಮತ್ತೆ ಬೇರೆ ಥರನೇ ಮಾಡೋಕ್ಕೆ ನೋಡಿದ್ವಿ. ಟ್ರೈ ಟ್ರೈ ಮಾಡ್ತಾನೇ ಇದ್ವಿ ಬೇರೆ ಬೇರೆ ಥರ. ಯಾಕೆಂದರೆ ನಮ್ಮಮ್ಮ ಪ್ರತಿ ವರ್ಷ ಉಡ್ಸಿದ ಥರನೇ ಸೀರೆ ಉಡ್ಸಲ್ಲ, ವರ್ಷ ವರ್ಷಕ್ಕೂ ಚೇಂಜ್ ಮಾಡ್ತಾನೇ ಇರ್ತಾರೆ ಸೀರೆನ. ಸೀರೆ ಟೈಪ್ಸ್ ಯಾವ ಥರ ಉಡ್ಸೋದು, ಈ ವರ್ಷ ಈ ಥರ ಉಡ್ಸಿದ್ರೆ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಬೇರೆ ಥರ ಸ್ಯಾರಿ ಉಡ್ಸೋಕ್ಕೆ ಟ್ರೈ ಮಾಡ್ತಾನೇ ಇರ್ತಾರೆ. ಹಾಗಾಗಿ ಆಮೇಲೆ ಸೆರಗೆಲ್ಲ ಮಾಡ್ಕೊತಾ ಇದ್ವಿ ಕರೆಕ್ಟಾಗಿ. ಮತ್ತೆ ಅದ್ಯಾಕೋ ಅದು ಇಷ್ಟ ಆಗಲಿಲ್ವಲ್ಲ, ಮತ್ತೆ ಹೆಂಗೆ ಮಾಡೋದು ಅಂತ ಟ್ರೈ ಮಾಡೋಕೆ ನೋಡ್ತಾಯಿದ್ವಿ. ಆಮೇಲೆ ಮಮ್ಮಿ ಎಲ್ಲ ಮಾಡಿದ್ರು. ಕೊನೆಗೂ ಬಲಗಡೆ ಸೈಡ್ ಥರ ಬರುತ್ತಲ್ಲ ಆ ಥರ. ಹಾಗಾಗಿ ಈಗ ನಾವು ಹೆಂಗೆ ಉಡ್ತೀವಿ ಅದೇ ಥರ ಬರೋ ಥರನೇ ಮಾಡಿದ್ರು. ಆಮೇಲೆ ಸೀರೆದೆಲ್ಲ ಇನ್ನೇನು ಆಲ್ಮೋಸ್ಟ್ ಮುಗೀತಲ್ಲ, ಹಾಗಾಗಿ ಆಮೇಲೆ ಇನ್ನು ದೇವ್ರು ಕೂತಿರೋ ಥರ ಕಾಣಿಸ್ಲಿ ಅಂತ ಪೇಪರೆಲ್ಲ ಇದು ಮಾಡ್ತಾಯಿದ್ವಿ. ಪೇಪರೆಲ್ಲ ಸ್ವಲ್ಪ ಫೋಲ್ಡ್ಸ್ ಥರ ಎಲ್ಲ ಮಾಡಿ ಆ ಕಡೆ ಕಾಲು ಥರ ಕಾಣಲಿ ಅಂತ ಮಾಡ್ತಾಯಿದ್ವಿ. ಅದೆಲ್ಲ ಮಾಡಿ ಆಮೇಲೆ ನೋಡೋದು ಚೆನ್ನಾಗಿ ಕಾಣುತ್ತಾ ಏನು ಅಂತ ಎಲ್ಲ. ಆಮೇಲೆ ಇನ್ನೇನು ಆಲ್ಮೋಸ್ಟ್ ಎಲ್ಲ ಮುಗಿಯೋಕೆ ಬಂತು ಪ್ರಿಪ್ರೇಷನ್ಸ್ ಎಲ್ಲ. ರಾತ್ರಿ ಇನ್ನೇನು ಇಷ್ಟೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಇದು ಮಾಡ್ಕೊಂಡು ಮಲ್ಗೋಣ ಅಂತ ನೋಡಿದ್ವಿ. ಮತ್ತು ಬೆಳಗ್ಗೆ ಬೇಗ ಎದ್ದು ಮತ್ತೆ ಮಾಡಬೇಕಲ್ಲ ಅಂತ ಬೇಗನೆ ಮುಗಿಸ್ಕೊಂಡ್ವಿ ರಾತ್ರಿದೆಲ್ಲ. ಆಮೇಲೆ ಬೆಳಗ್ಗೆ ಬೇಗ ಎದ್ದು ಇನ್ನೇನು ಸೀರೆ ಆಲ್ಮೋಸ್ಟ್ ರಾತ್ರಿಯೇ ಆಲ್ಮೋಸ್ಟ್ ಆಗಿತ್ತಲ್ಲ, ಇನ್ನು ಬೆಳಗ್ಗೆ ಒಂಚೂರು ಇತ್ತಷ್ಟೇ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ಕಳ್ಸೋಕ್ಕೆಲ್ಲ ನೀರು ಹಾಕಿ ಕಳ್ಸೋದು ಸಾಮಾನೆಲ್ಲ ಬರುತ್ತಲ್ಲ ಅದನ್ನೆಲ್ಲ ಹಾಕಿದ್ವಿ. ಅದೆಲ್ಲ ಹಾಕಾದ್ಮೇಲೆ ಇನ್ನು ನಮ್ಮಮ್ಮ ವೀಳ್ಯದೆಲೆ ಎಲ್ಲ ಇಟ್ಟರು. ಇನ್ನು ದೇವ್ರನ್ನ ಕೂರಿಸ್ಬೇಕಲ್ಲ, ಹಾಗಾಗಿ ಆಮೇಲೆ ಕಾಯೆಲ್ಲ ಇಟ್ಟರು. ಆಮೇಲೆ ದೇವ್ರ ಮುಖವಾಡನ ಹಾಕಿದ್ವಿ. ಇನ್ನು ಅದೆಲ್ಲ ಹಾಕಾದ್ಮೇಲೆ ಇನ್ನು ಗೊತ್ತಲ್ಲ ಇರುತ್ತೆ ಅದು ಇದು ಹಾಕೋದು ಎಲ್ಲ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಮೇಲೆ ಈ ಸಲ ಎಲ್ಲ ನೋಡೋಣ ಹೊಸ್ದಾಗಿ ಅಂತ ಟ್ರೈ ಮಾಡಿದ್ವಿ. ಆಮೇಲೆ ಅದು ಹೂವು ಹಾಕೋದೆಲ್ಲ ಒಂಥರ ಸ್ಟ್ಯಾಂಡ್ ಥರ ಇತ್ತು, ಅದನ್ನು ನೋಡೋಣ ಅಂತ ಹೊಸ್ದಾಗಿ ತಗೊಂಡು ಈ ಸಲ ಟ್ರೈ ಮಾಡ್ತಾಯಿದ್ವಿ. ಎಲ್ಲ ಹೊಸದು ಈ ಸಲ, ನೋಡೋಣ ಹೆಂಗೆ ಬರುತ್ತೆ ಅಂತ ಇದು ಮಾಡಿದ್ದು. ಹೂವು ಎಲ್ಲ ಹಾಕೋಕ್ಕೆ ಅಂತ ಕೊಟ್ಟಿರೋದದು.
ಆಮೇಲೆ ನನ್ನ ಬ್ಲೌಸೆಲ್ಲ ಫುಲ್ಲು ಮಡ್ಚ್ ಇದು ಮಾಡಿ ಎಲ್ಲ ಹಾಕೋದು ಅಂತ ನೋಡ್ತಿದ್ದೆ. ಆಮೇಲೆ ಅಲ್ಲೇ ಹಾಕ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ಅದು ಬ್ಲೌಸಿಂದ ಇರಲಿ ಬಿಡು ಹಾಗೆ ಅಂದರು ಮಮ್ಮಿ, ಹಾಗೆ ಬಿಟ್ಟಿದ್ದೆ. ಆಮೇಲೆ ಇನ್ನು ಅದಕ್ಕೆಲ್ಲ ಪಿನ್ ಹಾಕೋಣ ಅಂತೆಲ್ಲ ಸೆರಗಿಗೆಲ್ಲ ಹಾಕ್ತಾಯಿದ್ವಿ. ಅದೇನೇ ಅಂದರೆ ಬೆಳಗ್ಗೆನೇ ಆಗಿದ್ದದು ಸೀರೆದೆಲ್ಲ. ಆಮೇಲೆ ಏನೋ ಒಂಥರ ಇನ್ನೂ ಏನು ಅದಕ್ಕೆ ಒಡವೆ ಏನೂ ಹಾಕ್ದಲೇ ಚೆನ್ನಾಗಿ ಅನಿಸ್ತಾಯಿತ್ತು ದೇವರು. ಖುಷಿ ಅಂದರೆ ಖುಷಿ ಒಂಥರ ಕೂರಿಸುವಾಗ. ಬಟ್ ಆಮೇಲೆ ಕಳಿಸುವಾಗ ತೆಗೆಯುವಾಗ ತುಂಬ ಬೇಜಾರಾಗುತ್ತೆ. ಕೂರಿಸುವಾಗಿರೋ ಖುಷಿ ಕಳಿಸುವಾಗಿರಲ್ಲ. ಆಮೇಲೆ ಆಲ್ಮೋಸ್ಟ್ ಇದೇ ಆಯಿತು. ಸ್ವಲ್ಪ ಹೊತ್ತು ಅದು ಇದು ಎಲ್ಲ ಹುಡುಕ್ತಾಯಿದ್ವಿ, ಇನ್ನೂ ಏನೇನು ಬೇಕು ಅದಕ್ಕೆ ಹಾಕೋಕ್ಕೆ ಎಲ್ಲ ಅಂತ. ಆಮೇಲೆ ನನಗೆ ನಿಜವಾಗ್ಲೂ ಅದು ಏನೂ ಹಾಕ್ದಲೇ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ದೇವರು ಅಂತ ನನ್ನದೇ ದೃಷ್ಟಿ ಆಗ್ಬಿಡುತ್ತೆ ಅಂತೇಳಿ ನಾನೇ ದೃಷ್ಟಿ ತೆಗೆದ್ಬಿಟ್ಟೆ. ಆಮೇಲೆ ಸೊಂಟದ ಪಟ್ಟಿ ಇನ್ನು ಗೊತ್ತಲ್ಲ ಎಲ್ಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊಂಟದ ಪಟ್ಟಿ ಎಲ್ಲ ಹಾಕಿ ನೋಡಿದ್ವಿ ಸರಿ ಆಗುತ್ತಾ ಇಲ್ವಾ, ಇಲ್ಲಿ ಲೂಸ್ ಮಾಡಬೇಕಾ ಏನು ಅಂತ. ಆಮೇಲೆ ಸರಿ ಆಯಿತು, ಸೊಂಟದ ಪಟ್ಟಿ ಎಲ್ಲ ಹಾಕಿದ್ವಿ. ಆಮೇಲೆ ಇನ್ನು ನಮ್ಮಮ್ಮ ಅದೇ ಇನ್ನೊಂಚೂರು ಚೆನ್ನಾಗಿ ಅನಿಸ್ಲಿ ಅಂತ ಮತ್ತಲ್ಲೆಲ್ಲ ಪೇಪರೆಲ್ಲ ಇದು ಮಾಡಿ ಇಡ್ತಾಯಿದ್ರು. ಆಮೇಲೆ ಮತ್ತೆ ಇದು ಸರಿಯಾಗಲ್ಲ ಅಂತೇಳಿ ಮತ್ತೆ ಇದು ಸೀರೆದೆಲ್ಲ ಮಾಡಿದ್ವಿ ಕರೆಕ್ಟಾಗಿ. ಆಮೇಲೆ ಇನ್ನು ಚೆನ್ನಾಗಿ ಅನಿಸ್ತು. ಆಮೇಲೆ ಮತ್ತೆ ಇದು ಒಡವೆದು ಏನೇನಿತ್ತು ಎಲ್ಲದು ಹಾಕೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಚೌಲಿ ಹಾಕೋಣ ಅಂತ ಹೇಳ್ಬಿಟ್ಟು ಚೌಲಿ ಹಾಕಿದೆ. ಇಟ್ಟು ನೋಡ್ತಾಯಿದ್ದೆ ಚೌಲಿದ್ದು. ಅದು ಹೂವಿನ ಹಾರ ತಂದಿದ್ವಲ್ಲ ಅದ್ರ ಮೇಲೆ ಹಾಕೋಣ ಅಂತ ನೋಡಿದ್ವಿ, ಅದು ಭಾರ ಆಗಿಬಿಡ್ತು ಆ ಸ್ಟ್ಯಾಂಡಿಗೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಕಳ್ಸೋದಕ್ಕೇ ಹಾಕಿದ್ವಿ, ಕಳ್ಸೋದು ಕೊಡೋಗೇನೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಒಂಥರ. ಆಮೇಲೆ ಚೌಲಿ ಎಲ್ಲ ಹಾಕಿ ಸರ ಎಲ್ಲ ಹಾಕಿದೆ. ಬಟ್ ನಾನು ಅದು ಅಡ್ಡ ಆಗ್ಬಿಟ್ಟಿದ್ದೀನಿ ವೀಡಿಯೋಗೆ, ಗೊತ್ತಿರಲಿಲ್ಲ. ನಾನು ಹಾಗೆ ಬ್ಯಾಕ್ ಕ್ಯಾಮ್ರಾ ಇಟ್ಟು ವೀಡಿಯೋ ಮಾಡ್ತಾಯಿದ್ನಲ್ಲ, ಹಾಗಾಗಿ ಗೊತ್ತಾಗಿರಲಿಲ್ಲ. ಆಮೇಲೆ ನಮ್ಮಮ್ಮ ನೋಡ್ತಾಯಿದ್ರು, ಹೀಗೆ ಈ ಥರ ಹೂ ಮುಡ್ಸೋಣ ಚೆನ್ನಾಗಿ ಕಾಣಿಸ್ತಿದೆ ಅಂತೆಲ್ಲ ಹೇಳ್ತಾಯಿದ್ರು. ಆಮೇಲೆ ಚೌಲಿ ಹಾಕ್ತಿದ್ರು. ಚೌಲಿ ಎಲ್ಲ ಹಾಕಾದ್ಮೇಲೆ ಬೇರೆ ಥರ ನೋಡ್ತಾಯಿದ್ರು ಮಮ್ಮಿ, ಯಾವ ಥರ ಮಾಡೋದು, ಹಿಂಗೆ ಹಾಕೋಣ ಹಿಂಗೆ ಮಾಡೋಣ ಅಂತ.
ಆಮೇಲೆ ಅದೆಲ್ಲ ಆದಮೇಲೆ ಹೂವೆಲ್ಲ ಹಾಕಿದ್ವಿ, ಸೇವಂತಿಗೆ ಹೂವೆಲ್ಲ. ಅಂದರೂ ನಿಜವಾಗ್ಲೂ ಆ ಸ್ಟ್ಯಾಂಡ್ ತಂದಿದ್ದಕ್ಕೆ ಒಂಥರ ಖುಷಿನೂ ಆಯಿತು, ಅದರಿಂದ ತುಂಬ ಯೂಸ್ ಆಯಿತು. ನಾವು ಅವಾಗ ಇಲ್ದಾಗ ಸ್ಟ್ಯಾಂಡ್ ತರದಲ್ಲೇ ಇದ್ದಾಗ ಇಷ್ಟು ವರ್ಷದಿಂದ ಹಾಕ್ತಾಯಿದ್ವಿ, ಬಟ್ ಅದೂ ಏನು ಅನಿಸ್ತಿರಲಿಲ್ಲ, ಚೆನ್ನಾಗೇ ಇತ್ತು. ಬಟ್ ಆ ಥರ ಸ್ಟ್ಯಾಂಡ್ ತಂದಮೇಲೆ ಎಲ್ಲದನ್ನು ಕರೆಕ್ಟಾಗಿ ದಾರ ಎಲ್ಲ ಅಲ್ಲಲ್ಲೇ ಹಾಕ್ಬೋದು, ಚೆನ್ನಾಗಿತ್ತು, ಯೂಸ್ ಆಯಿತು. ಆಮೇಲೆ ಬೇರೆ ಬೇರೆ ಎಲ್ಲ ಹಾಕ್ತಾಯಿದ್ವಿ. ಆಮೇಲೆ ನನಗಂತೂ ಸಮಾಧಾನನೇ ಅನಿಸ್ತಾಯಿರಲಿಲ್ಲ, ಅದು ಹಾಕ್ಬೇಕಾ ಇದು ಮಾಡಬೇಕಾ ಏನೋ ಏನೋ ಒಂಥರ ಖುಷಿ ನನಗಂತೂ ಈ ಹಬ್ಬ ಬಂದರೆ. ಆಮೇಲೆ ನಾನು ಸರ ಎಲ್ಲ ಯಾವ್ದು ಹಾಕೋಣ ಅಂತೆಲ್ಲ ನಾನು ನೋಡ್ತಾಯಿದ್ದೆ, ಅದು ಹಾಕೋದಾ ಇದು ಹಾಕೋದಾ ಅಂತ. ಆಮೇಲೆ ಮತ್ತೆ ಎಲ್ಲ ಇದು ಮಾಡ್ಕೊಂಡ್ವಿ. ಎಲ್ಲ ಫಸ್ಟು ಮಮ್ಮಿ ಹೂವು ಇಟ್ಟು ನೋಡ್ತಾಯಿದ್ರಲ್ಲ, ಆಮೇಲೆ ಹೂವು ಎಲ್ಲ ಹೆಂಗೆ ಹೆಂಗೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತೆಲ್ಲ ನೋಡಿದ್ವಿ. ಆಮೇಲೆ ಅದೆಲ್ಲ ತೆಗೆದ್ಬಿಟ್ಟು ಏನೇನು ಜ್ಯುವೆಲ್ಲರ್ಸ್ ಹಾಕಬೇಕು ಎಲ್ಲ ಹಾಕಿ ಆಮೇಲೆ ಮತ್ತೆ ಹೂವೆಲ್ಲ ಹಾಕೋಣ ಅಂತ ಇದು ಮಾಡಿದ್ವಿ. ಆಮೇಲೆ ಬಾಳೆ ಕಂಬ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಇಡಬೇಕಲ್ಲ, ಹಾಗಾಗಿ ಅದನ್ನು ಇಟ್ಕೊಬಿಡೋಣ ಅಂತೆಲ್ಲ ಅದನ್ನು ಇಟ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇನ್ನೆಲ್ಲ ಮುಗೀತಲ್ಲ ಅಂತೇಳಿ ಹೂವದ್ದು ಹಾಕ್ಬಿಡೋಣ ಅಂತೇಳಿ ಹೂವು ಎಲ್ಲ ಹಾಕಿದ್ವಿ. ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ. ಆಮೇಲೆ ಆ ಮಲ್ಲಿಗೆ ಹೂದು ಹಾಕಿದ ತಕ್ಷಣ ಅದ್ರದ್ದು ಕಳೆ ಅಂತೂ ಚೆನ್ನಾಗಿ ಅನಿಸ್ತಾ ಇತ್ತು. ಅದು ಹಾಕಿದ ತಕ್ಷಣ ಅಂತೂ ಇನ್ನೂ ದೇವ್ರು ಒಳ್ಳೆ ನಿಜವಾಗ್ಲೂ ನಗಾಡ್ತಿದ್ಯೇನೋ ಅನ್ನೋಂಗೆ ಅನಿಸ್ತಾ ಇತ್ತು, ಅಷ್ಟು ಖುಷಿ ಆಯಿತು ನನಗಂತೂ. ಆಮೇಲೆ ಬಾಳೆ ಕಂಬದ್ದೆಲ್ಲ ಇಡಬೇಕಿತ್ತಲ್ಲ, ಅದು ಬಾಳೆಕಂದಿಂದೆಲ್ಲ ಇನ್ನೂ ಇಟ್ಟಿರಲಿಲ್ಲ, ಸ್ವಲ್ಪ ಸೀರೆ ಎಲ್ಲ ಆದಮೇಲೆ ಇದು ಮಾಡೋಣ ಅಂತ, ಯಾಕೆ ಅಂದರೆ ಮತ್ತೆ ಅಲ್ಲಿ ಓಡಾಡ್ತಾ ಇರ್ತೀವಿ, ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಈ ಕಡೆ ಸೈಡಿಗೆ ಇಟ್ಟಿದ್ವಿ. ಆಮೇಲೆ ಈಗ ಇನ್ನೇನು ಆಲ್ಮೋಸ್ಟ್ ಎಲ್ಲ ಮುಗಿಯೋಕ್ಕೆ ಬಂತಲ್ಲ, ಪೂಜೆ ಮಾಡೋಕ್ಕೆ ಇನ್ನೇನು ಟೈಮ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಬಾಳೆಕಂದಿಂದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ಅದಕ್ಕೂ ಆಮೇಲೆ ಇನ್ನು ಹೂವೆಲ್ಲ ಮುಡ್ಸೋಣ ಬಾಳೆ ಎಲೆಗೆಲ್ಲ ಅಂದ್ಕೊಂಡು ಅದಕ್ಕೂ ಹೂವು ಮುಡಿಸ್ಬಿಡೋಣ ಅಂತ ಹೂವೆಲ್ಲ ತೊಗೊಂಡ್ವಿ. ನಮ್ಮ ಅಮ್ಮಂಗೆ ಯಾಕೋ ಅದು ಸರಿ ಅನಿಸ್ತಿರ್ಲಿಲ್ಲ, ಮತ್ತು ಅದಕ್ಕೆ ಈ ಕಡೆ ಎಳೆದ್ರು. ಆಮೇಲೆ ಮತ್ತೆ ನಾನು ಆ ಕಡೆ ಇಟ್ಟೆ. ಅಲ್ಲಿ ಸ್ವಿಚ್ ಏನೋ ಇತ್ತು ಲೈಟಿಂದ, ಹಾಗಾಗಿ ಅಡ್ಡ ಆಗ್ತಿತ್ತು ಅಂತ ಹೇಳ್ಬಿಟ್ಟು ತೆಗೆದಿದ್ರು. ಮತ್ತು ಅದೆಲ್ಲ ಸರಿ ಮಾಡೆಲ್ಲ ಆದಮೇಲೆ ಮತ್ತೆ ಬಾಳೆ ಕಂಬ ಅಲ್ಲೇ ಇಟ್ಟೆ ನಾನು.
ಆಮೇಲೆ ಇಬ್ಬರು ಅದೇ ಗೊತ್ತಿರುತ್ತಲ್ಲ ಹಬ್ಬದಲ್ಲಿ ಎಷ್ಟು ಹಿಂಗೆ ಓಡಾಡ್ತಾನೆ ಇರ್ತೀವಿ ಅಂತ, ಬರೀ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡೋದೇ ಆಗೋದು. ಆಮೇಲೆ ಇನ್ನು ಬಾಳೆಕಂದಿಗೆಲ್ಲ ಹೂ ಮುಡ್ಸ್ಕೊಬಿಡೋಣ ಅಂತೇಳಿ ಮಮ್ಮಿನೂ ಮುಡ್ಸಿದ್ರು, ನಾನು ಹೂ ಮುಡಿಸ್ತಾ ಇದ್ದೆ. ಇಬ್ಬರೂ ಹಾಗೆ ನಾನೀಗ ಒಳಗಿಂದ ದೇವರಿಂದೆಲ್ಲ ಪೂಜೆ ಮಾಡಿಕೊಂಡ್ರೆ ಮಮ್ಮಿ ಇಲ್ಲಿ ಮಾಡ್ಕೊಳ್ಳೋರು, ಹಾಗೆ ಇಬ್ಬರು ಒಂದೊಂದು ಕೆಲಸ ಡಿವೈಡ್ ಮಾಡ್ಕೊಬಿಟ್ಟಿದ್ವಿ. ಆಮೇಲೆ ಅಮ್ಮ ಇನ್ನು ಬಾಳೆ ಎಲೆಗೆಲ್ಲ ಹೂವೆಲ್ಲ ಮುಡಿಸ್ತಾಯಿದ್ರು. ನಾನು ಆಮೇಲೆ ಅದಕ್ಕೆ ಹೂವೆಲ್ಲ ಮುಡ್ಸೋಣ ಅಂತ ನಾನು ಬಂದೆ. ಹೂವೆಲ್ಲ ಮುಡ್ಸೆಲ್ಲ ಮುಗಿಯೋಕ್ಕೆ ಬಂತು. ಮತ್ತೆ ನಾನು ದೃಷ್ಟಿ ತೆಗೆದೆ ದೇವ್ರಿಗೆ. ನನಗಂತೂ ಆಗ್ತಾನೇ ಇರಲಿಲ್ಲ. ಚೆನ್ನಾಗಿ ಕಾಣಿಸ್ತಿದೆ ಚೆನ್ನಾಗಿ ಕಾಣಿಸ್ತಾಯಿದೆ ಅಂತ ನಮ್ಮಮ್ಮ ಹಂಗಂತ ನಮ್ಮಮ್ಮನ ಹತ್ರ ನಾನು ಹೇಳುವಾಗಂತೂ ನಿಂದೇ ದೃಷ್ಟಿ ಆಗುತ್ತೆ ದೇವರಿಗೆ ಅಂತ ಇದು ಮಾಡೋರು. ಆಮೇಲೆ ನನ್ನ ತಮ್ಮ ಬಂದ, ಅವನಿಗೆ ಎಬ್ರಿಸಿರಲಿಲ್ಲ ಬೇಗ ಏಕೆ ಅಂತ ಅವ್ನಿಗೆ ಲೇಟಾಗಿ ಎಬ್ರಿಸಿದ್ವಿ. ನಮ್ದು ಅಷ್ಟೊತ್ತಿಗೆ ಇನ್ನೇನು ಪೂಜೆ ಆಗಿತ್ತಲ್ಲ, ಅವನಿಗೆ ಲೇಟಾಗಿ ಎಬ್ರಿಸಿ ಸ್ನಾನ ಮಾಡ್ಕೊ ಅಂತ ಹೇಳಿದ್ವಿ. ಹಾಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ ಅವನು. ಇನ್ನೇನು ಇಲ್ಲೆಲ್ಲ ಆಯ್ತಲ್ಲ ಅಂತೇಳ್ಬಿಟ್ಟು ಆಮೇಲೆ ಅಮ್ಮ ಹಣ್ಣು ಕಾಯಿ ಎಲ್ಲ ಏನೇನು ಬೇಕು ಅಲ್ಲಿಗೆಲ್ಲ ಇಟ್ಕೊಬಿಡು ಅಂತೆಲ್ಲ ಇದು ಮಾಡ್ತಾಯಿದ್ರು, ಹೇಳ್ತಾಯಿದ್ರು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ, ಹಣ್ಣು ಎಲ್ಲ ಇಟ್ಕೊಳ್ಳೋಣ ಅಂತ. ಇದರಲ್ಲೂ ಅಷ್ಟೇ ನಾನು ಹಂಗೆ ವೀಡಿಯೋ ಮಾಡಿದ್ದೀನಲ್ಲ, ಎಲ್ಲ ಬರೀ ನಾನೇ ಕಾಣಿಸ್ತೀನಿ, ಏನು ಮಾಡ್ತಾಯಿದ್ದೀನಿ ಅಂತ ಕಾಣಲ್ಲ. ಆಮೇಲೆ ಹಣ್ಣಿಂದೆಲ್ಲ ಇಟ್ಬಿಡೋಣ ಅಂತೆಲ್ಲ ಇದು ಮಾಡ್ಕೊಂಡ್ವಿ. ಎಲ್ಲ ಹಣ್ಣೆಲ್ಲ ಜೋಡಿಸ್ಕೊಳ್ಳೋಣ ಅಂತೆಲ್ಲ ತಂದು ಎಲ್ಲ ಜೋಡಿಸ್ತಾ ಇದ್ದೆ. ಎಲ್ಲ ಜೋಡಿಸ್ಕೊಂಡು ಮುಗಿಸ್ಕೊಬಿಡೋಣ ಬೇಗ ಬೇಗ ಅಂದ್ಕೊಂಡು ಜೋಡಿಸ್ಬಿಟ್ಟೆ. ಆಮೇಲೆ ಮಮ್ಮಿನೂ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಬೇಗ ಆಗಲಿ ಅಂತ. ಅದು ಎಷ್ಟು ಥರ ಇದೆ ಅಂತ ಎಣಿಸ್ತಾ ಇದ್ವಿ, 9 ಥರ ಇದೆಯಾ ಏನು ಅಂತೆಲ್ಲ. 9 ಥರ ಹಣ್ಣಾಗಿತ್ತು, ಹಾಗಾಗಿ ಎಣಿಸಿಟ್ವಿ. ಆಮೇಲೆ ದೀಪಗೆಲ್ಲ ಸುತ್ತೆಲ್ಲ ಇದು ಮಾಡ್ತಾಯಿದ್ರು ಮಮ್ಮಿ. ಆಮೇಲೆ ಎಲ್ಲ ಕಡೆ ಹಣ್ಣಿಗೂ ಎಲ್ಲ ಕಡೆ ಎಲ್ಲ ಹೂವೆಲ್ಲ ಮುಡಿಸ್ಬಿಡ್ತಾ ಇದ್ವಿ. ಮತ್ತು ಮರ್ತೋಗ್ಬಿಡುತ್ತೆ ಅಂತೇಳಿ ಆವಾಗಲೇ ಎಲ್ಲ ಮುಡಿಸಿ ಮತ್ತೆ ಪೂಜೆಗೂ ಇನ್ನು ಟೈಮ್ ಆಗಿಬಿಡುತ್ತೆ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಟ್ಕೊಂಡ್ವಿ. ಬಾಗ್ಣಕ್ಕೂ ಅಷ್ಟೇ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಅಮ್ಮ ಪೂಜೆ ದೀಪ ಹಚ್ಚಿದ್ರು.
ನಾವು ಕಮಲದ ಹೂವು ಸಿಗಲ್ಲ ಅಂತ ಅಂದ್ಕೊಂಡಿದ್ವಿ, ಯಾಕೆಂದರೆ ಎರಡನೇ ವಾರ ಅಲ್ವಾ ಹಬ್ಬ ಮಾಡ್ತಾಯಿದ್ದಿದ್ದು. ಬಟ್ ಕಮಲದ ಹೂವು ಸಿಕ್ತು. ಕಮಲದ ಹೂವು ಇಟ್ಟರೇ ಒಂಥರ ದೇವರಿಗೆ ಲಕ್ಷಣ. ಎಷ್ಟೇ ಆದರೂ ಆ ದೇವರಿಂದು ಇಷ್ಟವಾದ ಹೂವು, ಹಾಗಾಗಿ ಅದೊಂದು ಸಿಕ್ಕಿದ್ದೊಂದು ಖುಷಿನೇ ಆಯಿತು. ಆಮೇಲೆಲ್ಲ ಪೂಜೆ ಮಾಡಿದ್ವಿ, ಅಮ್ಮ ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಮಾಡಿ ದೀಪಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ರು. ಆಮೇಲೆ ಎಲ್ಲ ಪೂಜೆ ಎಲ್ಲ ಆಯ್ತಲ್ಲ ಅಂದ್ಕೊಂಡು, ಆಮೇಲೆ ಇನ್ನೆಲ್ಲ ಪೂಜೆ ಎಲ್ಲ ಆಯ್ತಲ್ಲ ಅಂತ ಹೇಳಿ ಅಲ್ಲೇ ಊದ್ಕಡ್ಡಿ ಇಡೋಣ ಅಂತೇಳಿ ಇಟ್ಟರು ಮಮ್ಮಿ. ಆಮೇಲೆ ಮತ್ತೆ ಮಂಗಳಾರತಿ ಮಾಡಬೇಕಲ್ಲ, ಹಾಗಾಗಿ ಅಷ್ಟರಲ್ಲೇ ನಾನೊಂದು ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ ದೇವರಿಂದು. ಆಮೇಲೆ ನಾನು ಪೂಜೆ ಮಾಡೋಣ ಅಂತ ಬಂದೆ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ಹಾಗೆ ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡೋಣ ಅಂತ ಮಾಡಿದೆ. ಆಮೇಲೆ ಅಲ್ಲೇ ಕೆಳಗೂ ಗಣಪತಿ ಎಲ್ಲ ಇಟ್ಟಿರ್ತೀವಿ ಅಲ್ಲ, ಹಾಗಾಗಿ ಅಲ್ಗೂ ಅಕ್ಷತೆ ಎಲ್ಲ ಹಾಕಿದೆ. ಆಮೇಲೆ ಪೂಜೆ ಮಾಡೋಣ ಅಂತ ಎಲ್ಲ ಊದ್ಕಡ್ಡಿ ಎಲ್ಲ ಹಚ್ಕೊಂಡೆ. ಊದ್ಕಡ್ಡಿ ಎಲ್ಲ ಹಚ್ಚಿ ಆಮೇಲೆ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಹಚ್ಚಿ ಅದಕ್ಕೆ ಆಮೇಲೆ ಹೂವು ತಗೊಂಡೆ. ಎಲ್ಲ ತಗೊಂಡು ಆಮೇಲೆ ಪೂಜೆ ಎಲ್ಲ ಮಾಡಿದೆ. ನಾನು ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟೆ. ಆಮೇಲೆ ನನ್ನ ತಮ್ಮಂಗೆ ಕೊಟ್ಟೆ ಪೂಜೆ ಮಾಡು ಅಂತ. ಆಮೇಲೆ ಅವನು ಪೂಜೆ ಎಲ್ಲ ಮಾಡ್ದ. ಬೇಗ ಬೇಗ ಎಲ್ಲ ಅವ್ನು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಪೂಜೆ ಮಾಡಿಬಿಡೋಣ ಅಂತ ಮಾಡಿದ್ವಿ. ಆಮೇಲೆ ಪೂಜೆ ಎಲ್ಲ ಮಾಡೆಲ್ಲ ಆಯಿತು. ಊದ್ಗಡ್ಡಿ ಎಲ್ಲ ಸಿಕ್ಕಿಸ್ದೆ. ಆಮೇಲೆ ಮಮ್ಮಿ ನಮ್ಮಮ್ಮ ಮಂಗಳಾರತಿ ಮಾಡಿದ್ರು. ಎಲ್ಲ ಎಡೆ ಇಟ್ಟಿದ್ವಿ. ಪಾಯಸ, ಜವೆಗೋಧಿ ಪಾಯಸ ಮತ್ತು ಪಂಚಾಮೃತ ಇಟ್ಟಿದ್ವಿ. ಆಮೇಲೆ ಒಬ್ಬಟ್ಟು ಊಟ ಎಲ್ಲ ಇನ್ನೊಂದು ಸತಿ ಎಡೆಗಿಡೋಣ ಅಂಥೇಳಿ ಬರೀ ಇದನ್ನು ಫಸ್ಟು ಪೂಜೆ ಟೈಮ್ ಇತ್ತಲ್ಲ ಅಷ್ಟೊತ್ತಿಗೆ ಮಾಡಬೇಕು ಅಂತಿತ್ತು, ಅಷ್ಟೊತ್ತಿಗೆ ಮಾಡಿದ್ವಿ. ಹಾಗಾಗಿ ಅದೆಲ್ಲ ಮಾಡಿ ಎಲ್ಲ ದೇವರಿಗೆ ಅರ್ಪಿಸ್ತಿದ್ವಿ. ನೈವೇದ್ಯಕ್ಕೆ ಅಂತ ಇಟ್ಟಿದ್ವಿ ಅದನ್ನು. ಜವೆಗೋಧಿ ಪಾಯಸ ಮತ್ತು ಪಂಚಾಮೃತ. ಜವೆಗೋಧಿ ಪಾಯಸ ಅಂದರೆ ಲಕ್ಷ್ಮೀ ದೇವ್ರಿಗೆ ತುಂಬ ಇಷ್ಟ. ಹಾಗಾಗಿ ಪ್ರತಿ ವರ್ಷ ನಮ್ಮಲ್ಲಿ ಜವೆಗೋಧಿ ಪಾಯಸನೇ ಮಾಡೋದು ದೇವರಿಗೆ ನೈವೇದ್ಯಕ್ಕೆ. ಇದೆಲ್ಲ ಆದಮೇಲೆ ಒಳಗಡೆ ಇದ್ದಿದ್ದ ದೇವ್ರಿಗೆಲ್ಲ ನಾನು ರೆಡಿ ಮಾಡ್ಕೊಂಡೆ ಪೂಜೆ ಮಾಡೋಕ್ಕೆ.
ಆಮೇಲೆ ಇಲ್ಲೂ ಅಷ್ಟೇ ಎಲ್ಲ ಪೂಜೆಗೆ ನೀನು ಹೂವು ಎಲ್ಲ ಮುಡಿಸಿ ಎಲ್ಲ ರೆಡಿ ಮಾಡಿದ್ದೆ. ಆಮೇಲೆ ದೀಪ ಹಚ್ಚಿ ದೀಪಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಇದು ಮಾಡಿದೆ. ಆಮೇಲೆ ಪೂಜೆ ಮಾಡಿದೆ ಇಲ್ಗೂ. ಮತ್ತು ಆಮೇಲೆ ಹೊರಗೆ ಲಕ್ಷ್ಮೀ ದೇವರು ಇತ್ತಲ್ಲ, ಅಲ್ಲೂ ಎಲ್ಲ ಪೂಜೆ ಮಾಡ್ಕೊಂಡ್ಬಂದೆ. ಆಮೇಲೆ ಮಂಗಳಾರತಿ ಮಾಡಿದೆ ಇಲ್ಲಿ ಒಳಗೆ. ಮಂಗಳಾರತಿ ಎಲ್ಲ ಇಲ್ಲೆಲ್ಲ ಆಯಿತು. ಆಮೇಲೆ ಮತ್ತೆ ನಮ್ಮಮ್ಮ ಹೊರಗೆ ಲಕ್ಷ್ಮೀ ದೇವ್ರದ್ದು ಎಲ್ಲ ಪೂಜೆ ಮಾಡಿದ್ರು. ಅಲ್ಲಿ ಕೂರಿಸಿದ್ವಲ್ಲ, ಅಲ್ಲೂ ಎಲ್ಲ ಪೂಜೆ ಎಲ್ಲ ಆಯಿತು. ಆಮೇಲೆ ದೇವರಿಗೆ ಇನ್ನು ನೈವೇದ್ಯಕ್ಕೆ ಅಂತ ಒಬ್ಬಟ್ಟು, ಪಲ್ಯ, ಒಬ್ಬಟ್ಟು ಸಾರು, ಕೋಸಂಬರಿ, ಅನ್ನ ಎಲ್ಲ ಮಾಡಿದ್ವಲ್ಲ, ಅದೆಲ್ಲ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿದ್ವಿ. ಆಮೇಲೆ ಅದು ನೈವೇದ್ಯ ಎಲ್ಲ ದೇವ್ರಿಗೆ ಅರ್ಪಿಸೋಕ್ಕೆಲ್ಲ ಮಾಡಿದ್ರು ಮಮ್ಮಿ. ಆಮೇಲೆ ಎಲ್ಲರಿಗೂ ಮಂಗಳಾರತಿ ಕೊಟ್ಟರು. ಮಂಗಳಾರತಿ ಎಲ್ಲ ತೊಗೊಂಡ್ವಿ. ಆಮೇಲೆ ನೆಕ್ಸ್ಟು ಇದೆಲ್ಲ ಆದಮೇಲೆ ನಾವು ಆಮೇಲೆ ಕಂಕಣ ಎಲ್ಲ ಕಟ್ಟಿದ್ರು ಅಮ್ಮ, ನನ್ನ ತಮ್ಮಂಗೆ ಕಟ್ಟಿದ್ರು, ಆಮೇಲೆ ನನಗೂ ಕಟ್ಟಿದ್ರು. ನಾನು ಮೊಬೈಲಲ್ಲಿ ದೇವರಿಂದು ಅಷ್ಟೋತ್ತರ ಹಾಡು ನೋಡುತ್ತಾ ಇದ್ದೆ. ಹಾಗಾಗಿ ಅದರಲ್ಲಿ ಮೊಬೈಲ್ ನೋಡ್ತಾಯಿದ್ದೆ ಸ್ವಲ್ಪ, ಹಂಗಾಗಿ. ಆಮೇಲೆ ಅಮ್ಮ ನನಗೂ ಕಂಕಣ ಕಟ್ಟಿದ್ರು. ಆಮೇಲೆ ನಾನು ಅಮ್ಮಂಗೆ ಕಟ್ಟಿದೆ. ಆಮೇಲೆ ಕಂಕಣ ಎಲ್ಲ ಕಟ್ಟಾದಮೇಲೆ ದೇವರಿಗೆ ಇನ್ನು ಕುಂಕುಮಾರ್ಚನೆ ಥರ ಮಾಡಿ ಇದು ಮಾಡ್ತೀವಿ. ಅಷ್ಟೋತ್ತರ ಎಲ್ಲ ಹೇಳ್ಬಿಟ್ಟು ಕುಂಕುಮಾರ್ಚನೆ ಥರ ಮಾಡ್ತೀವಿ. ಅಕ್ಷತೆ, ಹೂವು ಎಲ್ಲದು ಇದೆಲ್ಲ ಮಾಡಿ ಹಾಕ್ತೀವಿ. ಒಂದು ವೀಳ್ಯದೆಲೆ ಇಟ್ಕೊಂಡು ಅದ್ರ ಮೇಲೆ ಕುಂಕುಮ ಎಲ್ಲ ಅರ್ಚನೆ ಥರ ಮಾಡ್ಕೊತೀವಿ. ಬಂದವ್ರಿಗೆಲ್ಲ ಅದನ್ನೇ ಕೊಡ್ತೀವಿ ಇಟ್ಕೊಳ್ಳೋಕ್ಕೆ ಕುಂಕುಮನ. ಆಮೇಲೆ ಅದೆಲ್ಲ ಸ್ಟಾರ್ಟ್ ಮಾಡಿದ್ವಿ ಮಾಡೋಕ್ಕೆ. ಫಸ್ಟ್ ಒಂದು ಸಲ ಎಲ್ಲ ಬೇಡ್ಕೊಂಡು ಫಸ್ಟ್ ಅಲ್ಲಿ ದೇವ್ರಿಗೆ ಅಕ್ಷತೆ ಹಾಕಿ ಆಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಷ್ಟೋತ್ತರನ. ಆಮೇಲೆ ನಾನು ಅಮ್ಮ ಸ್ಟಾರ್ಟ್ ಮಾಡಿದ್ವಿ ಮಾಡೋಕ್ಕೆ. ಅವ್ನು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದ. ಆಮೇಲೆ ಅವನು ಕರ್ದು ಕೂರಿಸ್ಕೊಂಡು ಮುಂದೆ ಒಂಚೂರು ಕ್ಯಾಮ್ರಾ ಇಟ್ಕೊಂಡೆ. ಆಮೇಲೆ ಅದೇ ಇನ್ನೆಲ್ಲ ಸ್ಟಾರ್ಟ್ ಆಯಿತು. ಸ್ವಲ್ಪ ನಾವು ಡಿಸ್ಟರ್ಬೆನ್ಸ್ ಇತ್ತು ಅಂತ ಅದನ್ನು ಹಾಡು ಹಾಕಿಲ್ಲ. ಅಷ್ಟೋತ್ತರ ಎಲ್ಲ ಹೇಳ್ಕೊಂಡೆಲ್ಲ ಮಾಡ್ತಾಯಿದ್ವಿ. ನಾನು ಕುಂಕುಮ ಹಾಕ್ತಾಯಿದ್ದೆ, ನನ್ನ ತಮ್ಮ ಹೂವು ಎಲ್ಲ ಹಾಕ್ತಾಯಿದ್ದ, ಮಮ್ಮಿ ಅಕ್ಷತೆ ಗರಿಕೆ ಎಲ್ಲ ಅದನ್ನು ಹಾಕ್ತಾಯಿದ್ರು.
ॐ सत्यै नमः।
ॐ विमलायै नमः।
ಹಾಗೆ ಎಲ್ಲ ಅಷ್ಟೋತ್ತರ ಎಲ್ಲ ಹೇಳ್ಕೊಂಡೆಲ್ಲ ಮಾಡ್ತೀವಿ.
ॐ विश्वजनन्यै नमः।
ಪ್ರತಿ ವರ್ಷ ನಾವು ಇದನ್ನೇ ಮಾಡೋದು.
ॐ तुष्ट्यै नमः। ॐ दारिद्र्यनाशिन्यै नमः।
ಅಷ್ಟೋತ್ತರ ಎಲ್ಲ ಆದಮೇಲೆ ನಾವು ದೇವರಿಗೆ ಏನಿಟ್ಟಿರ್ತೀವಿ ನೈವೇದ್ಯಕ್ಕೆ ಅದನ್ನು ಸ್ವಲ್ಪ ತೊಗೊಂಡು ಆಮೇಲೆ ಅದನ್ನು ತಿಂದು ಆಮೇಲೆ ನಾವು ತಿಂಡಿ ಏನಿದ್ರು ಅಲ್ಲಿ ತನಕ ನಾವು ಉಪವಾಸನೇ ಇರ್ತೀವಿ, ಏನೂ ತಿನ್ನಲ್ಲ.
ॐ प्रीतिपुष्करिण्यै नमः। ॐ शान्तायै नमः। ॐ
ಪೂಜೆ ಆಗೋ ತನಕನೂ ಅಷ್ಟೇ. ಆಮೇಲೆ ಹಾಗೆ ಅಷ್ಟೋತ್ತರ ಎಲ್ಲ ಹೇಳ್ತಾನೆ ಇದ್ವಿ.
हिरण्यप्राकारायै नमः। ॐ समुद्रतनयायै नमः। ॐ जयायै नमः। ॐ मङ्गलायै नमः। ॐ विष्णुवक्षस्थलस्थितायै नमः। ॐ विष्णुपत्न्यै नमः। ॐ प्रसन्नाक्ष्यै नमः। ॐ नारायणसमाश्रितायै नमः। ॐ दारिद्र्यध्वंसिन्यै नमः। ॐ देव्यै नमः। ॐ सर्वोपद्रवनिवारिण्यै नमः। ॐ नवदुर्गायै नमः। ॐ महाकाल्यै नमः। ॐ ब्रह्मविष्णुशिवात्मिकायै नमः। ॐ त्रिकालज्ञानसम्पन्नायै नमः। ॐ भुवनेश्वर्यै नमः। इति श्रीलक्ष्मी अष्टोत्तरशतनामावलिः।
ಆಮೇಲೆ ಅಷ್ಟೋತ್ತರದ್ದೆಲ್ಲ ಮುಗಿಯೋಕೆ ಬಂತಲ್ಲ, ಮುಗೀತಲ್ಲ. ಆಮೇಲೆ ಹಾಗೆ ಎಲ್ಲರೂ ನಾವು ಕೈಯಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ, ಗರಿಕೆ, ಹೂವು ಎಲ್ಲದು ತೊಗೊಂಡು ಇಟ್ಕೊಂಡ್ವಿ. ಅದೆಲ್ಲ ತೊಗೊಂಡು ಇಟ್ಕೊಂಡೆಲ್ಲ ಆದಮೇಲೆ ಮತ್ತು ಅದನ್ನು ಪ್ರಾರ್ಥನೆ ಮಾಡಿ ದೇವ್ರ ಹತ್ರಕ್ಕೆ ಹಾಕೋದು. ಹೇಗೆ ನಾವು ದೇವಸ್ಥಾನದಲ್ಲೆಲ್ಲ ಕುಂಕುಮಾರ್ಚನೆ ಥರ ಮಾಡಿಸ್ತೀವಿ, ಅದೇ ಥರ ನಾವು ಮನೇಲಿ ಪ್ರತಿ ವರ್ಷ ಇದನ್ನು ಮಾಡೇ ಮಾಡ್ತೀವಿ, ಮಿಸ್ ಮಾಡಲ್ಲ. ಆಮೇಲೆ ಅದನ್ನೆಲ್ಲ ಇಟ್ಕೊಂಡ್ವಿ. ಇಟ್ಕೊಂಡು ಪ್ರಾರ್ಥನೆ ಎಲ್ಲ ಮಾಡಿ ಇನ್ನೂ ಒಂದು ಅಷ್ಟೋತ್ತರ ಥರ ಇತ್ತು, ಅದನ್ನು ಎಲ್ಲ ಹೇಳಿ ಮುಗಿಸಿ ಆಮೇಲೆ ದೇವ್ರ ಹತ್ರ ಹಾಕೋದು. ಆಮೇಲೆ ಇನ್ನು ಅದು ಅಷ್ಟೋತ್ತರದ್ದು ಎಲ್ಲದು ಮುಗೀತು. ಆಮೇಲೆ ಇನ್ನು ಎಲ್ಲರೂ ಎದ್ದು ದೇವ್ರ ಹತ್ರಕ್ಕೆ ಹಾಕೋಣ ಅಂಥೇಳಿ ಅಮ್ಮ ಫಸ್ಟ್ ಹಾಕಿದ್ರು. ಅಲ್ಲಿ ಗಣಪತಿ ಫಸ್ಟ್ ಹಾಕಿ ಆಮೇಲೆ ಲಕ್ಷ್ಮೀ ದೇವ್ರಿಗೆ ಹಾಕಿದ್ರು. ಆಮೇಲೆ ಅಮ್ಮಂದಾದಮೇಲೆ ತಮ್ಮಂಗೆ ಹೋಗು ಅಂತ ಹೇಳಿದೆ, ಅವನು ಹೋದ. ಅವನೋಗಿ ದೇವ್ರ ಹತ್ರ ಅವನೇನು ಪ್ರಾರ್ಥನೆ ಮಾಡಿದ್ನೋ ಕೇಳ್ಕೊಂಡು ಹಾಕ್ದ. ಆಮೇಲೆ ಇನ್ನು ನಾನು ಏನು ಪ್ರಾರ್ಥನೆ ಎಲ್ಲ ಮಾಡ್ಕೊಂಡಿದ್ದೆ ಎಲ್ಲ ಕೇಳ್ಕೊಂಡು ಆಮೇಲೆ ದೇವ್ರ ಹತ್ರ ಹಾಕೋಣ ಅಂತೆಲ್ಲ ಬೇಡ್ಕೊತಾ ಇದ್ದೆ.
ತುಂಬ ಬೇಡ್ಕೊಂಡು ಆಮೇಲೆ ಗಣಪತಿ ದೇವರಿಗೆಲ್ಲ ಹಾಕಿ, ಆಮೇಲೆ ಲಕ್ಷ್ಮೀ ದೇವ್ರಿಗೆ ಎಲ್ಲ ಹಾಕಿ ಪ್ರಾರ್ಥನೆ ಮಾಡಿದೆ. ಆಮೇಲೆ ಇನ್ನು ಏನೇನು ಮಾಡಿದ್ವಿ ಅಡುಗೆದೆಲ್ಲದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಪಂಚಾಮೃತ, ಜಾಲಿಗೋಧಿ ಪಾಯಸ, ಒಬ್ಬಟ್ಟು, ಕೋಸಂಬರಿ, ಪಲ್ಯ, ಅನ್ನ, ಸಾರು ಎಲ್ಲದು ಮಾಡಿದ್ವಿ. ಆಮೇಲೆ ಹಾಗೆ ದೇವರಿಂದು ಒಂದು ಫೋಟೋ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೆ ವೀಡಿಯೋನು. ನನ್ನ ಹತ್ರ ಏನೋ ಒಂಥರ ನಮ್ಗೆ ಅದು ಫೀಲ್ ಅಂದಂಗೆ ಅನಿಸ್ತಿತ್ತು. ಹತ್ರ ಹೋದ ತಕ್ಷಣ ನಗಾಡ್ತಿದ್ಯೇನೋ ದೇವರು ಅನ್ನೋ ಥರ ಫೀಲ್ ಕೊಡ್ತಾಯಿತ್ತು ನನಗೆ. ಆಮೇಲೆ ಅಮ್ಮ ಎಲ್ಲರಿಗೂ ಪಂಚಾಮೃತ ಕೊಟ್ಟರು. ಇನ್ನೇನು ಪೂಜೆ ಎಲ್ಲ ಮುಗೀತಲ್ಲ, ಹಾಗಾಗಿ ಪಂಚಾಮೃತ ಕೊಟ್ಟರು. ಆಮೇಲೆ ನನ್ನ ಹಸ್ಬೆಂಡ್ ಬಂದು ಪೂಜೆ ಮಾಡಿದ್ರು. ಅವರಿಗೆ ಸ್ವಲ್ಪ ಬ್ಯುಸಿ ಇದ್ದರು ಡ್ಯೂಟಿಲಿ, ಹಾಗಾಗಿ ಹಂಗೆ ಬೇಗ ಒಂದು 5 ನಿಮಿಷ ಬಂದು ಪೂಜೆ ಎಲ್ಲ ಮಾಡಿ ಹೋದರು. ಆಮೇಲೆ ಇದು ಸಂಜೆದು ವೀಡಿಯೋ. ಆಮೇಲೆ ನಾನು ಬಂದವ್ರಿಗೆಲ್ಲ ಅರಿಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ವೀಳ್ಯದೆಲೆ, ಅಡಿಕೆ, ಖರ್ಜೂರ, ಬಳೆ, ಹಾಗೆ ಮೂಸಂಬೆ, ಹಾಗೆ ಕಾಯಿ ಎಲ್ಲ ಇಟ್ಟು ಬಂದವ್ರಿಗೆಲ್ಲ ಕೊಡ್ತಾಯಿದ್ದೆ. ಆಮೇಲೆ ಹಾಗೆ ನಾನು ರೆಡಿಯಾಗಿದ್ದೆ. ಹಾಗೆ ದೇವ್ರ ಪಕ್ಕದಲ್ಲಿ ನಿಂತ್ಕೊಂಡು ಒಂದು ಫೋಟೋಸ್ ಎಲ್ಲ ತಗೊಂಡೆ. ಆಮೇಲೆ ಇದು ಶನಿವಾರದ್ದು. ಇನ್ನು ಶನಿವಾರ ದೇವ್ರನ್ನ ಸಡ್ಲಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಜಾರು. ಅದಕ್ಕೆ ಅಂತ ಮೊಸರನ್ನ ಎಲ್ಲ ಎಡೆ ಮಾಡಿ ಇಟ್ಟಿದ್ವಿ ದೇವರಿಗೆ ನೈವೇದ್ಯಕ್ಕೆ ಅಂತ. ಆಮೇಲೆ ಮಡ್ಲಕ್ಕಿನೆಲ್ಲ ದೇವರಿಗೆ ಅರ್ಪಿಸಿ ಎಲ್ಲ ಮಮ್ಮಿ ನನಗೆ ಮಾಡು ಅಂತ ಹೇಳಿದ್ರ, ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ದೇವರಿಗೆಲ್ಲ ಆರತಿ ಎಲ್ಲ ತೆಗ್ದು ಆಮೇಲೆ ದೇವ್ರನ್ನೆಲ್ಲ ಸಡ್ಲಿಸ್ದೆ. ಆ ಕಡೆ ಬಲಗಡೆ ಒಂದು ಸಲ, ಎಡಗಡೆ ಒಂದು ಸಲ ಎಲ್ಲ ತಿರುಗಿಸಿ ಎಲ್ಲ ತೆಗ್ದು ಸಡ್ಲಿಸ್ದೆ, ಎಲ್ಲ ತೆಗೆದೆ. ಏನೋ ಒಂಥರ ಬೇಜಾರು, ಕೂರಿಸುವಾಗಿರೋ ಖುಷಿ ತೆಗೆಯುವಾಗಿರಲ್ಲ, ಒಂಥರ ಏನೋ ಬೇಜಾರು. ಇನ್ನೇನಿದ್ರು ಮುಂದಿನ ವರ್ಷ ಇನ್ನೂ ಯಾವ ಥರ ಮಾಡ್ತೀವಿ ಮುಂದಿನ ವರ್ಷ ನೋಡೋಣ. ಹೀಗೆ ವರ್ಷ ವರ್ಷ ಚೆನ್ನಾಗಿ ಮಾಡುವಂಥ ಶಕ್ತಿ ದೇವ್ರು ನಮಗೆ ಕೊಡಲಿ. Thank you for watching.